ಕುಶಾಲನಗರ ಸಮೀಪದ ಚಿಕ್ಕತ್ತೂರು ಗ್ರಾಮದಲ್ಲಿ ಕಾಡಾನೆ ಹಾವಳಿ ಪ್ರದೇಶಕ್ಕೆ ಕುಶಾಲನಗರ ವಲಯ ಅರಣ್ಯಾಧಿಕಾರಿ ರತನ್ ಕುಮಾರ್ ಭೇಟಿ ನೀಡಿ ಪರಿಶೀಲಿಸಿದರು. ರೈತರ ದೂರಿನ ಹಿನ್ನೆಲೆ ಸ್ಥಳ ಪರಿಶೀಲಿಸಿದ ಅವರು ರೈತರ ಅಹವಾಲು ಆಲಿಸಿದರು. ಕಾಡಾನೆಗಳು ಸಲೀಸಾಗಿ ಅರಣ್ಯದಿಂದ ಆಗಮಿಸುವ ಮಾರ್ಗದಲ್ಲಿ ಟ್ರಂಚ್ಗಳ ದುರಸ್ತಿ ಬಗ್ಗೆ ರೈತರು ಅಧಿಕಾರಿಯ ಗಮನ ಸೆಳೆದರು.
ರೈತರ ದೂರಿನ ಹಿನ್ನೆಲೆ ಸ್ಥಳ ಪರಿಶೀಲಿಸಿದ ಅವರು ರೈತರ ಅಹವಾಲು ಆಲಿಸಿದರು. ಕಾಡಾನೆಗಳು ಸಲೀಸಾಗಿ ಅರಣ್ಯದಿಂದ ಆಗಮಿಸುವ ಮಾರ್ಗದಲ್ಲಿ ಟ್ರಂಚ್ಗಳ ದುರಸ್ತಿ ಬಗ್ಗೆ ರೈತರು ಅಧಿಕಾರಿಯ ಗಮನ ಸೆಳೆದರು. ಈ ಸಂದರ್ಭ ಮಾತನಾಡಿದ ಕೂಡುಮಂಗಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭಾಸ್ಕರ್ ನಾಯಕ್, ಆನೆ ಕಂದಕಗಳು ಮಣ್ಣಿನಿಂದ ತುಂಬಿ ಹೋಗಿವೆ, ಇದನ್ನ ದುರಸ್ತಿಗೊಳಿಸಬೇಕು. ಸೋಲಾರ್ ಬೇಲಿ ನಿರ್ಮಿಸುವುದರೊಂದಿಗೆ ಕಾಡಾನೆ ಹಾವಳಿ ಶಾಶ್ವತವಾಗಿ ತಡೆಗಟ್ಟಲು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು. ಸ್ಥಳಕ್ಕೆ ಭೇಟಿ ನೀಡಿದ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಕುಶಾಲನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಪಿ ಶಶಿಧರ್ ಮಾತನಾಡಿ, ಈ ಭಾಗದಲ್ಲಿ ನಿರ್ಮಿಸಿರುವ ಆನೆ ಕಂದಕ ಅವೈಜ್ಞಾನಿಕವಾಗಿದೆ. ಮಳೆ ನೀರು ನಿಂತು ಕಂದಕದ ಎರಡು ಬದಿ ಮಣ್ಣು ಕುಸಿದು ಕಂದಕ ಕಿರಿದಾಗಿದೆ. ಇದರಿಂದ ಕಾಡಾನೆ ಸಲೀಸಾಗಿ ದಾಟುತ್ತಿದೆ. ಕಂದಕವನ್ನ ಅಗಲೀಕರಣಗೊಳಿಸಬೇಕು. ಮುಂದಿನ ದಿನಗಳಲ್ಲಿ ಪರಿಣಾಮಕಾರಿ ಯೋಜನೆಗಳ ಮೂಲಕ ಕಾಡಾನೆ ಹಾವಳಿ ತಡೆಗಟ್ಟಲು ಅರಣ್ಯ ಇಲಾಖೆ ಕ್ರಮವಹಿಸುವಂತೆ ಆಗ್ರಹಿಸಿದರು. ಸಮಸ್ಯೆ ಆಲಿಸಿದ ಆರ್ಎಫ್ಒ ರತನ್ ಕುಮಾರ್ ಮಾತನಾಡಿ, ಕಾಡಾನೆ ಹಾವಳಿ ತಡೆಗಟ್ಟಲು ಅಗತ್ಯ ಕ್ರಮವಹಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಸ್ಥಳೀಯರಾದ ವಿಜಯ ನವೀನ್, ಉದಯ್, ಗ್ರಾಮ ಪಂಚಾಯಿತಿ ಸದಸ್ಯ ದಿನೇಶ್ ಮತ್ತಿತರರು ಹಾಜರಿದ್ದರು.
ಅವ್ರು ಬಿಟ್ಟಿಲ್ಲ ಲಾಸ್ಟ್ ಟೈಮ್. ಅದು ಅವಾಗ ಕೇಳ್ಬೇಕಾದ್ರೆ ಇವರು ಅಲ್ಲಿ ಗೆಣಸು ಹಾಕಿದ್ರು, ಅವಾಗ ಸಿಹಿ ಗೆಣಸು ಹಾಕಿದ್ರು.
ಆ ಟೈಮಲ್ಲಿ ನಮಗೆ ಹೇಳಿ ಕಮ್ಯುನಿಕೇಶನ್ ಮಾಡಿ ನಾವು ಬಂದು ಅಲ್ಲಿ ನಿಂತ್ಕೊಂಡು ಮಾತಾಡ್ಸ್ಕೊಂಡು
ನಾವ್ ಇಲ್ಲೇ ಇದೀವಲ್ಲ, ಬೆಳೆ ಹಾಕಿದವರು ಯಾರು? ನಾವು ಏನು ಗೊತ್ತಾ, ಗ್ರಾಮದಲ್ಲಿ ರೈತರು ಫೋನ್ ಮಾಡಿದಾಗ ರಿಸೀವ್ ಮಾಡಿ ಮಾತಾಡ್ಬೇಕು. ಎಷ್ಟು ಸರಿ ಫೋನ್ ಮಾಡಿದ್ದೀನಿ, ಬೆಳಿಗ್ಗೆ ಮಾಡಿದ್ದೀನಿ, ಬೆಳಿಗ್ಗೆ ನೀವು ರಿಸೀವ್ ಮಾಡಲಿಲ್ಲ. ಕಷ್ಟ ಸುಖ ಹೇಳ್ಕೊಳಕ್ ತಾನೆ ನೀವು ಅಧ್ಯಕ್ಷರಾದವ್ರಿಗೆ ಫೋನ್ ಮಾಡೋದು ನಾವು. ಹಲೋ ಗೌಡ್ರೆ,
ಈ ಕಡೆ ಬರೋದನ್ನ ಸ್ವಲ್ಪ ಅವಾಯ್ಡ್ ಆಗುತ್ತೆ. ಮತ್ತೆ ಬ್ಯಾರಿಗೇಡ್ ಹತ್ತಿರ ಹತ್ರ ಆಗ್ತಾ ಇದೆ, ಅದೇನಾಯ್ತು ಅಂತ ನಿಲ್ಸಿದಾರೆ? ಎಲ್ಲಿ
ಇಲ್ಲ, ನಡೀತಾ ಇದೆ. ಮಾಡ್ತಾ ಇದ್ದಾರೆ. ಒಂದೊಂದ್ಸಲಿ ಮಳೆ ಬರ್ತಾ ಇದೆ, ಅದು ಪ್ರಾಬ್ಲಮ್.
ಅದಾದ್ರೆ ನಮಗೆ ಮೇಜರ್ ಕಡಿಮೆ.
ಈ ಅರಳಿ ಆಲ್ದ ಮರ ಹಾಕಿದ್ರೆ ಸರ್ ಸ್ವಲ್ಪ ಸ್ಪ್ರೆಡ್ ಆಯ್ತದೆ ಗಿಡಗಳು, ಆವಾಗ ಕಾಡು ಪ್ರಾಣಿಗಳಿಗೂ ಈಸಿ ಆಗುತ್ತೆ. ಈ ಎಲ್ಲ ಏನಿಲ್ಲ ಸರ್, ಫಾರೆಸ್ಟಲ್ಲಿ ಏನಿಲ್ಲ ತಿನ್ನೋಂಥದ್ದು.
ಎಲ್ಲ ತೇಗದ ಮರನೇ ಆಗೋಗ್ಬಿಡ್ತಾ.
ಎಲ್ಲ ಕಟ್ಟೆ.
ಏನು ತಿನ್ನುವಂಥ ಮರಗಳನ್ನ ಹಾಕಿದ್ರೆ ಅವಾಯ್ಡ್ ಆಗುತ್ತೆ.
ಅದೇ ಚಿಕ್ಕತ್ತೂರು ಗ್ರಾಮದಲ್ಲಿ ಆನೆಗಳು ಕಾಡಿಂದ ಬಂದು ರೈತರ ಬೆಳೆ ನಾಶ ಆಗ್ತಾ ಇದೆ ಅಂತ ಗ್ರಾಮಸ್ಥರು ನಮಗೆ ದೂರವಾಣಿ ಕರೆಯ ಮೂಲಕ ಅವರ ಆಕ್ಷೇಪಣೆ ಮಾಡ್ತಾ ಇದ್ರು. ಅದರ ಸಂಬಂಧ ನಾನು ಇವತ್ತು ನಮ್ಮ ಸಿಬ್ಬಂದಿಗಳ ಜೊತೆ ಸ್ಥಳ ಪರಿಶೀಲನೆ ಮಾಡಿದ್ದೀನಿ. ಇದು ಏನು ಆನೆ ತಡೆ ಕಂದಕ ನಾವು ನಿರ್ಮಾಣ ಮಾಡಿದ್ದೀವಿ. ಅದು ಕಳೆದ ಸಾರಲ್ಲಿ ಮಳೆಯಲ್ಲಿ ಜಾಸ್ತಿ ಆಗಿದ್ದರಿಂದ ಸ್ವಲ್ಪ ಆನೆ ತಡೆ ಕಂದಕ ಸ್ವಲ್ಪ ಮುಚ್ಚಿದೆ ಮತ್ತು ಕೆಲವೊಂದು ಕಡೆ ಕಲ್ಲುಗಳು ಬ್ಲಾಸ್ಟ್ ಮಾಡಿದ್ದಾನೆ ಇರೋದ್ರಿಂದ ಇಲ್ಲಿ ಆನೆ ದಾಟ್ತಾ ಇರೋದು ಕಂಡು ಬಂದಿದೆ. ಅತ್ಯಂತ ತುರ್ತಾಗಿ ನಾವು ಅದನ್ನ ರಿಪೇರಿ ಮಾಡಿ ಆನೆ ದಾಟದಲ್ಲೇ ಇರೋ ಥರ ನಾವು ಕ್ರಮ ವಹಿಸಲಿಕ್ಕೆ ಕ್ರಮ ಕೈಗೊಳ್ತೀವಿ.
ಅದೇ ಇಲ್ಲಿ ಸೋಲಾರ್ ಫೆನ್ಸಿಂಗ್ ಬ್ಯಾರಿಕೇಡ್ಗೆ ಆಗ್ರಹ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ಏನಾದ್ರು?
ಅದನ್ನು ಕೂಡ ಮುಂದಿನ ದಿವಸದಲ್ಲಿ ನೋಡಿ ಪರಿಶೀಲನೆ ಮಾಡಿ ಈ ಒಂದು ಜಾಗಕ್ಕೆ ಸೋಲಾರ್ ಫೆನ್ಸು ಅಥವಾ ಬ್ಯಾರಿಕೇಡ್ ಮಾಡೋದು ಅವಶ್ಯಕತೆ ಇದೆ ಅನ್ನೋದು ಇದಾದರೆ ನಾವು ಅದನ್ನ ಮಾಡೋದಕ್ಕೂ ಕ್ರಮ ಕೈಗೊಳ್ತೀವಿ.
ನಿನ್ನೆ ದಿನ ಆನೆ ಹಾವಳಿ, ಆನೆ ಊರಿನೊಳಗೆ ನುಗ್ಗಿ ಸುಮಾರು ಗಿಡಗಳನ್ನೆಲ್ಲ ನಾಶ ಮಾಡಿದೆ. ಹಲವು ಅಡಿಕೆ ಗಿಡಗಳನ್ನೆಲ್ಲ ನಾಶ ಆಗಿದೆ. ಈಗ ಅರಣ್ಯ ಅಧಿಕಾರಿಗಳೊಂದಿಗೆ ಸ್ಥಳ ಪರಿಶೀಲನೆ ಮಾಡಿದ್ದೀವಿ. ಈಗ ಈ ಹಿಂದೆ ಯಾವ ಟ್ರೆಂಚ್ ಹೊಡೆದಿದ್ರು ಅದೆಲ್ಲ ಮಣ್ಣಿಂದ ಮುಚ್ಕೊಂಡಿದೆ, ಅದರಿಂದ ಆನೆ ದಾಟುವಂತಾಗಿದೆ. ಈಗ ಅಧಿಕಾರಿಗಳಿಗೆ ಅದನ್ನ ತೆರವುಗೊಳಿಸಬೇಕು ಅಂತೇಳಿ ಹೇಳ್ಕೊಂಡಿದ್ದೀವಿ. ಮತ್ತೆ ಮುಂದಿನ ದಿನಗಳಲ್ಲಿ ಸೋಲಾರ್ ಬೇಲಿಯನ್ನು ಕೂಡ ಆ ಕಡೆ ನಿರ್ಮಿಸಬೇಕು ಅಂತೇಳಿ ಅವರಿಗೆ ಹೇಳಿದ್ದೀವಿ. ಮುಂದಿನ ದಿನಗಳಲ್ಲಿ ಅದು ಆಗುತ್ತೆ. ಅಲ್ಲಿ ಗಂಟೆ ಈಗ ಯಾರ್ಯಾರಿಗೆ ಬೆಳೆ ನಷ್ಟ ಆಗಿದೆ ಅದನ್ನ ಕೂಡ ಅವರು ಅರಣ್ಯ ಇಲಾಖೆಯವರು ಕೊಡ್ಬೇಕು ಅಂತೇಳಿ ಅವರಿಗೆ ಒತ್ತಾಯವನ್ನು ಕೂಡ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಆನೆ ಊರೊಳಗೆ ಬರದಂಗ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಅರಣ್ಯ ಇಲಾಖೆಗೆ ಒತ್ತಾಯ ಮಾಡ್ತೀವಿ. ಮತ್ತೆ ಶಾಸಕರು ಕೂಡ ಇದರತ್ತ ಗಮನ ಹರಿಸಿ ಕೂಡಲೇ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಒತ್ತಾಯವನ್ನು ಮಾಡ್ತೀವಿ.
ಮತ್ತು ಈ ಗ್ರಾಮದ ನಡುವೆ ಕೆರೆಯನ್ನು ಇಳಿಜಾರು ರೂಪದಲ್ಲಿದೆ. ಇಳಿಜಾರು ರೂಪದಲ್ಲಿರೋದ್ರಿಂದಾಗಿ ಅಲ್ಲಿನ ಮಳೆ ನೀರು ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಏನು ಟ್ರೆಂಚ್ ಇದೆ, ಆ ಟ್ರೆಂಚಲ್ಲಿ ಹರಿದು ಬರ್ತಾ ಇದೆ. ಅದು ಟ್ರೆಂಚಲ್ಲಿ ನೀರು ನಿಂತಾಗ ಗುರುತ್ವಾಕರ್ಷಣದ ಮೂಲಕ ಒಂದು ಕೆರೆಗೆ ಏನು ಹೋಗ್ತಿತ್ತು ಅದು ಕೂಡ ಅಲ್ಲಿ ತಡೆ ಹಾಕಿದೆ. ನೀರು ಸಹಜವಾಗಿ ನಿಂತಾಗ ಅಕ್ಕಪಕ್ಕದ ಕುಸಿದು ಅದು ಕಿರಿದಾಗಿದೆ. ಆನೆ ಟ್ರೆಂಚ್ ಪ್ರಿವೆನ್ಷನ್ ಏನಿದೆ, ಆನೆ ತಡೆ ಕಂದಕ ಏನಿದೆ ಅದು ಕಿರಿದಾಗಿದೆ. ಸಹಜವಾಗಿ ಇದೊಂದೇ ಕಡೆ ಅಲ್ಲ, ಇನ್ನು 3-4 ಕಡೆ ದಾಟಲಿಕ್ಕೆ ಅದು ಅನುವು ಮಾಡಿಕೊಡ್ತಾ ಇದೆ. ಸೊ ಅವೈಜ್ಞಾನಿಕವಾಗಿ ಏನು ನಿರ್ಮಾಣಗೊಳ್ತು ಮತ್ತು ಬಹುಶಃ ಅದು ಕಾಟಾಚಾರಕ್ಕೆ ಏನು ನಿರ್ಮಾಣ ಮಾಡಿ ಹೋದ್ರು ಅರಣ್ಯ ಇಲಾಖೆಯವರು, ಅದು ಪ್ರಯೋಜನ ಪರಿಣಾಮಕಾರಿಯಾಗಿ ಆಗ್ತಾ ಇಲ್ಲ.
ಆಗಲೇ ಅದನ್ನು ಕಲ್ಲುಗಳು ಏನಂತ ಇತ್ತು, ಆ ಕಲ್ಲುಗಳಿದ್ದ ಪ್ರದೇಶವನ್ನು ಬ್ಲಾಸ್ಟ್ ಮಾಡಿ ಪೂರ್ಣ ಪ್ರಮಾಣಕ್ಕೆ ಅಗಲ, ನಿಗದಿತ ಅಗಲಕ್ಕೆ ಅದನ್ನು ನಿಗದಿಗೊಳಿಸಿ ಕಂದಕನ ನಿರ್ಮಾಣ ಮಾಡಬೇಕಾಗಿದೆ. ಮೂರ್ನಾಲ್ಕು ಕಡೆ ಆ ರೀತಿ ಇರೋದ್ರಿಂದಾಗಿ ಕಂದಕ ಮಾಡಿ ಕೂಡ ಪ್ರಯೋಜನಕ್ಕೆ ಬರ್ತಿರ್ಲಿಲ್ಲ, ಪರಿಣಾಮಕಾರಿಯೂ ಆಗ್ತಿರ್ಲಿಲ್ಲ. ಸೊ ಆನೆ ನಿರಂತರವಾಗಿ ಸಂಚರಿಸ್ತಾ ಇತ್ತು. ಇತ್ತೀಚೆಗೆ ಯಾವುದೋ ಒಂದು ಪುಂಡ ಆನೆ ಸಹಜವಾಗಿ ಅದು ಅಸಹಜವಾಗಿ ಬೆಳಕಿಗೆ ಬರೋದು, ಮನೆ ಬಾಗಿಲಿಗೆ ಬಂದು ನಿಂತ್ಕೊಳ್ಳೋದು ಅಂತ ಆತಂಕಕಾರಿ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಸೊ ಬಹುಶಃ ಜೀವಹಾನಿ ಆಗ್ಲಿಕ್ಕಿರುವಂಥ ಆತಂಕ ಇಲ್ಲಿ ಜನರಿಗೆ, ಗ್ರಾಮಸ್ಥರಿಗಿದೆ. ಸೊ ಈ ಹಿನ್ನೆಲೆಯಲ್ಲಿ ಇವತ್ತು ಇಲ್ಲ ಗ್ರಾಮಸ್ಥರ ಮನವಿ ಮೇರೆಗೆ ನಮ್ಮ ವಲಯ ಅರಣ್ಯಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಸಿಬ್ಬಂದಿಗಳ ಜೊತೆ ಪರಿಶೀಲನೆ ಮಾಡಿದ್ದಾರೆ. ತುರ್ತಾಗಿ ಆ ಕಂದಕ ನಿರ್ಮಾಣ ಮಾಡಿ ಆ ಕಲ್ಲುಗಳು ಏನಿದೆ ಅದನ್ನು.